ಪಟ್ಟಣ ಪಂಚಾಯಿತಿಯ ಸಾರ್ವಜನಿಕರು ಕಟ್ಟಿರುವ ತೆರಿಗೆ ಹಣ ದುರ್ಬಳಕೆ. ನ್ಯೂಸ್ ಫೈವ್ಗೆ ಸ್ವಾಗತ. ನಾಗಮಂಗಲ ತಾಲೂಕಿನ ಬೆಳ್ಳೂರು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಬೆಳ್ಳೂರಿನಿಂದ ಚುಂಚನಗಿರಿಗೆ ಹೋಗುವ ಬೈಪಾಸ್ ರಸ್ತೆ ಹಾಗೂ ಚರಂಡಿಯನ್ನ ಲೋಕೋಪಯೋಗಿ ಪಿಡಬ್ಲ್ಯೂಡಿ ಇಲಾಖೆಯವರು ನಿರ್ಮಾಣ ಮಾಡಿ ಸುಮಾರು ಒಂದರಿಂದ ಎರಡು ವರ್ಷವಾಗಿದೆ ಅಷ್ಟೇ. ಲೋಕೋಪಯೋಗಿ ಪಿಡಬ್ಲ್ಯೂಡಿ ಇಲಾಖೆಯ ನಿರ್ಲಕ್ಷ್ಯತನದಿಂದ ಆ ಚರಂಡಿಯನ್ನು ಹೊಡೆದು ಬೆಳ್ಳೂರು ಪಟ್ಟಣ ಪಂಚಾಯಿತಿ ವತಿಯಿಂದ ಹೊಸ ಚರಂಡಿಯನ್ನ ಮರು ನಿರ್ಮಾಣ ಮಾಡಿದ್ದಾರೆ. ಲೋಕೋಪಯೋಗಿ ಪಿಡಬ್ಲ್ಯೂಡಿ ಇಲಾಖೆಯ ನಿರ್ಲಕ್ಷ್ಯತನದಿಂದಾಗಿಯೇ ಪಟ್ಟಣ ಪಂಚಾಯಿತಿಗೆ ಚರಂಡಿಯನ್ನ ಮರು ನಿರ್ಮಾಣ ಮಾಡುವ ಸ್ಥಿತಿ ಬಂದಿದೆ. ಯಾಕಂದ್ರೆ ಲೋಕೋಪಯೋಗಿ ಪಿಡಬ್ಲ್ಯೂಡಿ ಇಲಾಖೆಯವರು ಸರಿಯಾದ ರೀತಿಯಲ್ಲಿ ಚರಂಡಿಯ ಪ್ಲಾನ್ ಮಾಡದೆ ಗುತ್ತಿಗೆದಾರರ ಅನುಕೂಲದಂತೆ ಬಿಲ್ ಮಾಡುವ ಸಲುವಾಗಿ ಪ್ಲಾನ್ ಮಾಡಿದ್ದಾರೆ. ಎಂಜಿನಿಯರ್ ಗುತ್ತಿಗೆದಾರರ ಜೊತೆ ಸೇರಿ ಸಾರ್ವಜನಿಕರಿಗೆ ಅನುಕೂಲವಾಗದಂತೆ ಕೆಲಸ ಮಾಡಿದ್ದಾರೆ. ಹಾಗೆಯೇ ಬೆಳ್ಳೂರು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹೇಮಾವತಿ ಇಲಾಖೆ ವತಿಯಿಂದ ಚರಂಡಿ ಹಾಗೂ ರಸ್ತೆ ನಿರ್ಮಾಣ ಮಾಡಲು ಹೊಸ ಟೆಂಡರ್ ಆಗಿದೆ. ಆದರೆ ಸ್ಥಳೀಯ ಪಟ್ಟಣ ಪಂಚಾಯಿತಿಗೆ ಯಾವುದೇ ರೀತಿ ಮಾಹಿತಿ ಇಲ್ಲ ಹಾಗೂ ಪಟ್ಟಣ ಪಂಚಾಯಿತಿಯಿಂದ ಹೇಮಾವತಿ ಇಲಾಖೆಯವರು ಯಾವುದೇ ರೀತಿ ಎನ್ಒಸಿ ಪಡೆದಿಲ್ಲ ಹಾಗೂ ಹೇಮಾವತಿ ಇಲಾಖೆಯವರು ಬೆಳ್ಳೂರು ಪಟ್ಟಣ ಪಂಚಾಯಿತಿಯವರಿಗೆ ಯಾವುದೇ ರೀತಿ ತಿಳುವಳಿಕೆ ಪತ್ರವನ್ನು ಕೂಡ ಸಲ್ಲಿಸಿಲ್ಲ. ಆದ ಕಾರಣ ಮುಂದಿನ ದಿನಗಳಲ್ಲಿ ಸ್ಥಳೀಯರು ನೀರಿಗಾಗಿ ಪೈಪ್ಲೈನ್ ಎಳೆದುಕೊಳ್ಬೇಕಾದ್ರೆ ಮತ್ತೆ ರಸ್ತೆ ಹಾಗೂ ಚರಂಡಿಯನ್ನು ಒಡೆಯುವ ಸಾಧ್ಯತೆ ಇರ್ತದೆ ಅಂತ ಪಿಡಿಎನ್ಎ ಭ್ರಷ್ಟಾಚಾರ ನಿಗ್ರಹ ದಳ ಸಂಸ್ಥೆಯ ಸಂಸ್ಥಾಪಕರಾದ ನದೀಂ ಪಾಷಾ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಇ ಫೈವ್.
ಈ ಬೆಳ್ಳೂರು ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನಿದು ಬೆಳ್ಳೂರು ಒಳಗಡೆ ಹೋಗಿಂತ ಮುಂಚೆ ಒಂದು ರಿಂಗ್ ರೋಡ್ ಇದೆ, ಚುಂಚನಗಿರಿ ಹೋಗೋ ರೋಡು. ಅಲ್ಲಿ ಈ ರೋಡಲ್ಲಿ ಏನು ಹೊಸದಾಗಿ ಪಟ್ಟಣ ಪಂಚಾಯತಿಯವರು ಚರಂಡಿ ನಿರ್ಮಾಣವನ್ನು ಮಾಡಿರ್ತಾರೆ. ಆದರೆ ಅದಕ್ಕಿಂತ ಮುಂಚಿತವಾಗಿ ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟಿಂದನೂ ಸಹಿತ ಒಂದು ಅಲ್ಲಿ ಚರಂಡಿ ನಿರ್ಮಾಣ ಮಾಡಿರುತ್ತಾರೆ. ಆದರೆ ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟ್ ಅವರು ನಮ್ಮ ಬೆಳ್ಳೂರು ಪಟ್ಟಣ ಪಂಚಾಯತಿಗೆ ಯಾವುದೇ ರೀತಿ ಅನುಮತಿನೂ ಪಡೆದಲೆ, ಯಾವುದೇ ರೀತಿ ಅವ್ರಿಗೆ ಎನ್ ಒ ಸಿ ತೊಗೊಳ್ದಲೆ ಏಕಾಏಕಿ ಬಂದು ಅವರು ಅವರು ಬಿಲ್ ಕ್ಲಿಯರ್ ಕ್ಲಿಯರ್ ಮಾಡ್ಕೊಳ್ಳೋಕ್ಕೋಸ್ಕರ ಅವರು ಚರಂಡಿಯನ್ನು ಮಾಡಿಸಿ ರೋಡನ್ನು ಮಾಡಿಸಿ ಬಿಲ್ ಕ್ಲಿಯರ್ ಮಾಡ್ಕೊಂಡಿರ್ತಾರೆ. ಆದರೆ ಆ ಚರಂಡಿಯಿಂದ ಯಾವುದೇ ರೀತಿ ಸಾರ್ವಜನಿಕರಿಗೆ ಅನುಕೂಲ ಆಗದಿರೋ ಆಗದೇ ಇರೋ ಕಾರಣ ನಮ್ಮ ಬೆಳ್ಳೂರು ಪಟ್ಟಣ ಪಂಚಾಯತಿಯವರು ಮತ್ತೊಂದು ಚರಂಡಿಯನ್ನು ಹೊಸದಾಗಿ ನಿರ್ಮಾಣವನ್ನು ಮಾಡ್ತಾರೆ. ಆ ಪಿ ಡಬ್ಲ್ಯೂ ಡಿ ಏನು ಚರಂಡಿ ಕಟ್ಟಿದ್ದಾರೆ ಆ ಚರಂಡಿಯನ್ನು ಮತ್ತೆ ಮುಚ್ಚಾಕಿ ಹೊಸದಾಗಿ ಚರಂಡಿಯನ್ನು ಮಾಡಿರುತ್ತಾರೆ. ಹಾಗಾಗಿ ನನ್ನ ನಾನು ರಿಕ್ವೆಷನ್ನು ಕೊಟ್ಟಿದ್ದೀನಿ ಹೇಗೆ ಪಿ ಡಬ್ಲ್ಯೂ ಡಿ ಅವರಿಗೆ, ಬೆ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿರಲಿ ಅಥವಾ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರಲಿ ಏನೇ ಕೆಲಸಗಳು ಮಾಡಲಿ ಆ ಪಂಚಾಯತಿಗೆ ಅವರು ತಿಳಿಸ್ಬೇಕು, ಅವರಿಂದ ಅವ್ರು ಎನ್ ಒ ಸಿ ಪಡೆದುಕೊಳ್ಬೇಕು, ಅವ್ರ ಗಮನಕ್ಕೆ ತರಬೇಕು, ಅನಂತರ ಅವರು ಅವ್ರ ಸಂಬಂಧಪಟ್ಟ ಕೆಲಸಗಳು ಮಾಡಬೇಕಂತ ನಾವು ಮನವಿಯನ್ನು ಕೊಟ್ಟಿರ್ತೀವಿ. ಈ ಈ ಈಗ ಮತ್ತೊಂದು ಕೆಲಸ, ಈಗ ನಮ್ಮ ಹೇಮಾವತಿ ಡಿಪಾರ್ಟ್ಮೆಂಟಿಂದ ಇಲ್ಲೇ ಒಂದು ಸಿಮೆಂಟ್ ರೋಡ್ ಮತ್ತು ಚರಂಡಿ ಶಾಂಕ್ಷನ್ ಆಗಿದೆ. ಸಾರ್ವಜನಿಕರ ಅನುಕೂಲವಾಗಿರುವಂಥ ಒಳ್ಳೆ ಕೆಲಸಗಳು ಮಾಡ್ತವ್ರೆ, ಮಾಡಲಿ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಈಗ ಅಲ್ಲಿ ಏನು ಸಿಮೆಂಟ್ ರೋಡ್ ಮತ್ತು ಚರಂಡಿ ಶಾಂಕ್ಷನ್ ಆಗಿದೆ, ಅಲ್ಲಿ ಮ ಈಗ ನಮ್ಮ ಬೆಳ್ಳೂರು ಪಟ್ಟಣ ಪಂಚಾಯತಿಯವರು.
ಅವರು ನೀರಿಗೋಸ್ಕರ ಪೈಪ್ ಹಾಕೋರೆ. ಆ ಪಟ್ಟಣ ಪಂಚಾಯತಿಗೆ ಇನ್ಫಾರ್ಮೇಷನ್ ಇಲ್ಲ ಅಲ್ಲಿ ಸಿಮೆಂಟ್ ರೋಡ್ ಬಂದಿದೆ, ಚರಂಡಿ ಬಂದಿದೆ ಅಂತ. ಅವ್ರ ಗಮನಕ್ಕೆ ತರ- ತರಲದೆ ಅವ್ರು ಸಾರ್ವಜನಿಕರ ಈಗ ಹೇಳಿದ್ರೆ ಅವ್ರ ಸಾರ್ವಜನಿಕರಿಗೆ ಅಲ್ಲಿ ಪೈಪ್ ಲೈನ್ ಅವರು ಮನೆಗಳಿಗೆ ಪೈಪ್ ಎಳ್ಕೊಳ್ಳೋದಿರಲಿ, ನಲ್ಲಿ ಹಾಕೊಳ್ಳೋದಿರಲಿ, ಮತ್ತೊಂದು ಕೆಲಸಗಳು ಮಾಡ್ಕೋತಾರೆ. ಅವರು ಯಾವುದೇ ರೀತಿ ಪಟ್ಟಣ ಪಂಚಾಯತಿಗೆ ಇನ್ಫಾರ್ಮೇಷನ್ ಇಲ್ಲ, ಹೇಮಾವತಿಯಿಂದ ಈ ಥರ ರೋಡ್ ಬಂದಿದೆ, ಚರಂಡಿ ಬಂದಿದೆ ಅಂತ. ಅವರೇ ಬಂದ್ಬಿಟ್ಟು ಇಟಾಚಿ ತೊಗೊಂಬಂದು ನಿಲ್ಸವ್ರೆ, ಈ ಕೆಲಸ ಶುರು ಮಾಡ್ತಾರೆ. ಹಾಗಾಗಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗಿರಲಿ ಅಥವಾ ನಮ್ಮ ಬೆಳ್ಳೂರು ಪುರ ಪುರಸಭೆ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾಗಿ ನಮ್ಮ ಬ- ಬೆಳ್ಳೂರು ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳಾಗಿರಲಿ ಅಥವಾ ಈ ಹೇಮಾವತಿ ಆ, ಜಿಲ್ಲಾ ಹೇಮಾವತಿ ತಾಲೂಕು ಅಧಿಕಾರಿ ಇರಲಿ, ಜಿಲ್ಲಾಧಿಕಾರಿಗಳಿರಲಿ, ಪ್ರತಿಯೊಂದು ಅಧಿಕಾರಿಗೆ ನಾನು ಹೇಳ್ಕೊಳ್ಳೋದೇನೆಂದರೆ, ಯಾವುದೇ ಕೆಲಸಗಳು ಯಾವುದೇ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿರಲಿ ಅಥವಾ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರಲಿ ಬಂದರೆ ಆ ಸ್ಥಳೀಯ ಗ್ರಾಮ ಪಂಚಾಯತಿ ಅಥವಾ ಪಟ್ಟಣ ಪಂಚಾಯತಿನ ಅನುಮತಿಯನ್ನು ಪಡ್ಕೊಂಡು ಅವ್ರ ಗಮನಕ್ಕೆ ತಂದು ಅವರ ಇಂಜಿನಿಯರ್ ಜೊತೆಗೆ ತೊಗೊಂಡು ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು, ಹೆಂಗೆ ಮಾಡಬೇಕು ಅಂತ ಪ್ಲಾನ್ ಮಾಡಿ ಮಾಡಿದ್ರೆ ಸಾರ್ವಜನಿಕರಿಗೆ ಅನುಕೂಲವಾಗಿ ಉಪಯೋಗಿಸ ಉಪಯೋಗ್ಬೋದು. ಇಲ್ಲ ಅಂದರೆ ಇದು ಏನು ಸಾರ್ವಜನಿಕರು ಕಟ್ಟುವ ತೆರಿಗೆ ಹಣವನ್ನು ದುರುಪಯೋಗ ಆಗ್ತಾ ಇದೆ ಅಂತ ನಾವು ಮಾನ್ಯ ಆ, ಮುಂದಿನ ಮುಂದಿನ ದಿನಗಳಲ್ಲಿ ಮನೆ ಲೋಕಾಯುಕ್ತದಲ್ಲಿ ಮತ್ತೊಂದಿರಲಿ ನಾವು ಕೇಸ್ಗಳು ಹಾಕಿದ್ರೆ ಸುಮ್ಮನೆ ತಾವುಗಳು ತಮ್ಮಕ್ಕೆ ಪ್ರಾಬ್ಲಮ್ಗಳು ಮಾಡ್ಕೊಳ್ಳೋಂಥದ್ದು ಆ, ಆಗುತ್ತೆ. ಹಾಗಾಗಿ ನಾನು ಮನವಿ ಏನು ಮಾಡ್ಕೋತಾ ಇದ್ದೀನಿ ಅಂದರೆ, ಇದು ಏನು ಕೆಲಸಗಳು ಬರುತ್ತೆ, ಪ್ರತಿಯೊಂದು ಕೆಲಸ ಆ ಸಂಬಂಧಪಟ್ಟ ಇಂಜಿನಿಯರ್ ಸಂಬಂಧಪಟ್ಟ ಪಂಚ ಪಂಚಾಯತಿಗೆ ನೀವು ತಿಳಿಸದೆ ಕೆಲಸ ಮಾಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.